Hi hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ನಿಮಗೆ ಸಣ್ಣ ಸೊಸಿಯಿಂದ ಯಾವ ರೀತಿ ಬೆಳೆಯನ್ನು, ಹೂವಿನ ಗಿಡ ಬೆಳೆಯನ್ನು ಯಾವ ರೀತಿ ಬೆಳೆದ್ರು ಅನ್ನೋ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಫಸ್ಟು ಒಂದೆರಡು ಸ್ವಲ್ಪ ದೂರ ಬಿಟ್ಟು ಈ ರೀತಿ ಸಾಲಿಗೆ ಏಕ ನೆಟ್ಟವ್ರೆ. ಸುಮಾರು ಇಲ್ಲ ಅಂದಿದ್ರು ಮುಕ್ಕಾಲು ಎಕರೆ ಅಷ್ಟೈತೆ. ನೀವು ನೋಡ್ತಾ ಇರ್ಬೋದು, ಆಲೆ ಕಳೆ ಬಂದು ನೆಟ್ಟಾಗಿ ಒಂದು 2 ವಾರ ಆಗಿರ್ಬೋದು. ಅಲ್ಲಿ ನೋಡಿ ಕಳೆ ಎಲ್ಲ ಬಂದು ಈ ರೀತಿ ಸೈಕಲ್ ಕುಂಟೆಯಲ್ಲಿ ಹೊಡಿತಾವ್ರೆ. ನೋಡ್ತಾ ಇರ್ಬೋದು ನೀವು, ಜಾಸ್ತಿ ಖರ್ಚಿಲ್ದೇ ಈ ರೀತಿ ಮನೆ ಸೈಕಲ್ ಕುಂಟೆ ಇದ್ದಾಗ ಈ ರೀತಿ ಸೈಕಲ್ ಕುಂಟೆ ಹೊಡಿಬೋದು. ಮತ್ತು ಮೊದಲು ಕುಂಟೆ ನೇಗಿಲು ಥರ ಕುಂಟೆ ಇದ್ದವು, ಅದರಲ್ಲಿ ಒಬ್ರು ಎಳೆದ್ರೆ ಒಬ್ಬರು ಇಟ್ಕೊಂಡು ಹೊಡಿಬೇಕಾಯ್ತು. ಆದರೆ ಈ ಸೈಕಲ್ ಕುಂಟೆಲಿ ಒಬ್ಬರೇ ಹೊಡಿಬೋದು. ಮತ್ತು ಹಿಡ್ಕೊಂಡು ಇನ್ನು ಕಸ್ತು ಬೇಡ ಅನ್ನೋದಾದರೆ ಇಬ್ಬರು ಒಬ್ಬರು ಹಗ್ಗ ಮುಂದೆ ಕಟ್ಕೊಂಡು ಅದನ್ನು ಆ ರೀತಿಯೂ ಮಾಡ್ಬೋದು. ಆದರೆ ಇಲ್ಲಿ ಮಾತ್ರ ಈ ಎರಡು ಸೈಕಲ್ ಕುಂಟೆಲಿ ಇಬ್ಬರು ಇಲ್ಲ ಹೊಡಿತಾವ್ರೆ ಬೆಳಗ್ಗೆಯಿಂದ. ಇನ್ನೇನೋ ಸ್ವಲ್ಪ ಮುಳ್ದೈತೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ಕಳೆನೂ ಇಲ್ದೇ ಯಾವ ರೀತಿ ಎಲ್ಲನೂ ಇದು ಮಾಡವ್ರೆ. ಮತ್ತು ಆಮೇಲೆ ಈ ಕಳೆ ಕೀಳಿಸ್ತೀವಿ ಅಂದರೆ ಆಳು ಗೀಳೆಲ್ಲ ಖರ್ಚು ಜಾಸ್ತಿ ಆಯ್ತದೆ. ಈ ರೀತಿ ಮಾಡ್ಕೊಂಡ್ರೆ ಇನ್ನೂ ಸುಲಭ ಆಯ್ತದೆ ಅಂತ ಹೇಳ್ಬೋದು. ಮತ್ತು ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಅವರು ಮೊದಲೇ ಸಾಲಲ್ಲಿ ಯಾವ ಮಧ್ಯದಲ್ಲಿ ಜಾಸ್ತಿ ಕಳೆ ಬಂದೇನೋ ಹೊಡೆದಾದ್ಮೇಲೆ ನೀರು ಬಿಟ್ಟಿರೋ ಜಾಗದಲ್ಲಿ ಬೇಗ ಕಳೆ ಬರುತ್ತಲ್ಲ, ಅದರಿಂದ ಮೊದಲೇ ಅದರಲ್ಲಿ ಹೊಡೆದಾದ್ಮೇಲೆ ಈಗ ಒಂದು ನೀರು ಬಿಟ್ಟಿರೋ ನೋಡಿ, ಅಲ್ಲೇ ನೀರು ಹೋಗಿರೋ ಜಾಗ ಕಾಣಿಸ್ತೈತೆ, ಅದು ನೋಡ್ಬೋದು. ಆ ನೀರು ಹೋಗಿರೋ ಜಾಗ ಬಿಟ್ಟು ಇನ್ನು ಅಂಗಳ ಅಲ್ಲಿ ನೀರು ಹಾಕಿವಲ್ಲ ಜಾಸ್ತಿ, ಅದರಿಂದ ಸ್ವಲ್ಪ ಕಳೆ ಬಂದಿತ್ತು, ಅದರಿಂದ ಅಲ್ಲಿಗೆ ಹೊಡಿತಾರೆ. ಮೊದಲೇ ಮಧ್ಯದಲ್ಲಿ ಹೊಡೆದ್ಬಿಟ್ಟು ಈ ರೀತಿ ಒಂದೊಂದು ಟೈಮ್ ಒಂದೊಂದು ದಪ್ಪ ಹೊಡ್ಕೊಂಡ್ರೆ ನಮಗೂ ಕಸ್ತು ಕಡಿಮೆ ಆಯ್ತದೆ ಅಂತಲೇ ಹೇಳ್ಬೋದು. ನೋಡಿ ಅಲ್ಲೂ ಚೂಪಾಗಿ ಮಾಮೂಲಿ ಮಂಡಾಗಿ ರೀತಿ ಮಾಡಿಸ್ಕೋಬೇಕಾಗಿರ್ತದೆ. ನೋಡ್ತಾ ಇರ್ಬೋದು ನೋಡಿ ಇಲ್ಲಿ ಹಲ್ಲು ನೀವು ನೋಡ್ತಾ ಇರ್ಬೋದು. ಈ ಹಲ್ಲು ಅವೆಲ್ಲ, ಈ ಹಲ್ಲು ಅವೆಲ್ಲ ಚೆನ್ನಾಗಿದ್ದರೆ ಕಳೆ ಎಲ್ಲ ಚೆನ್ನಾಗಿ ಕೀಳುತ್ತೆ. ಅವ ಇದು ಮಾಡಿಸ್ಕೋಬೇಕು ಚೆನ್ನಾಗಿ ಟೈಮ್ ಟೈಮು. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡಿದ್ರೆ ನಿಮ್ಗೆ ಅನುಕೂಲ ಅಂತ ಹೇಳ್ತೀನಿ. ನೆಕ್ಸ್ಟ್ನೇ ವೀಡಿಯೋ ಏನಪ್ಪ ಅಂದರೆ, ನೀವು ನೋಡ್ತಾ ಇರ್ಬೋದು ಈಗ ಯಾವ ರೀತಿ ಗಿಡಕ್ಕೆ ಡ್ರಿಪ್ ಮಾಡಿಸ್ತಾರೆ ಅಂತ ಏನು ನೀವು ನೋಡ್ತಾ ಇರ್ಬೋದು. ಬನ್ನಿ ಫ್ರೆಂಡ್ಸ್, ನೆಕ್ಸ್ಟು ಸ್ಟೆಪ್ ಇನ್ನೊಂದು ಏನು ಯಾವ ರೀತಿ ಮಾಡೋರೆ ಅಂತ ನೋಡಿ ಫ್ರೆಂಡ್ಸ್. ಇನ್ನೊಂದು ಸ್ಟೆಪ್ ಬಂದು ನೀವು ನೋಡ್ತಾ ಇರ್ಬೋದು, ಆಗ ಡ್ರಿಪ್ ಹಾಕಿರ್ಲಿಲ್ಲ, ಈಗ ಡ್ರಿಪ್ಪೇ ಯಾಕೆ ಹಾಕ್ತು ಅಂತ ಹೇಳಬೇಕು ಅಂದರೆ ಇಲ್ಲಿ ನೀರು ಹಾಯ್ಸೋಕೆ ತೊಂದರೆ ಆಯ್ತಿತ್ತು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನೀರು ಹಾಯಿಸ್ಬೇಕಾದ್ರೆ ಅಂಗ್ಳಕ್ಕೆಲ್ಲವ ಕಟ್ಟೆ ಎಲ್ಲ ಹೊಡ್ಕೊಂಡು ಹೋಗಿ ಇದು ಮಾಡ್ತಿದ್ವು. ಆಗ ಕಳೆ ಎಲ್ಲ ಜಾಸ್ತಿ ಅಂಗಳದಲ್ಲೆಲ್ಲ ಬರೋಕೆ ಹಿಡ್ಕೊತದೆ, ಆಮೇಲೆ ನೀರು ಹಾಯ್ಸೋಕೆ ತೊಂದರೆ ಹಂಗೆಲ್ಲ ಆಯ್ತದೆ ಅಂದ್ಬಿಟ್ಟು ಈ ರೀತಿ ವಾಲು ಒಂದು ಪೈಪ್ ಇತ್ತು. ಆ ವಾಲು ಆ ಕಡೆ ನೋಡಿ ಇಲ್ಲಿ ಈ ಜೆಟ್ ಆ ಕಡೆಗೆ ಈ ಕಡೆಗೆ ಹಾಕ್ಬಿಟ್ಟು ಈ ರೀತಿ ಪೈಪ್ ಲೈನ್ ಮಾಡಿಸ್ತು. ಏನಪ್ಪ ಅಂದರೆ ಇವು ಈ ರೀತಿ ದನ ಹಸುಗಳೆಲ್ಲ ಉತ್ತವೆ, ಗುಣಿ ಸುತ್ತ ಎತ್ತಾಕ್ಬಿಟ್ಟು ಕಳೆಯ ಈ ರೀತಿ ಮಾಡ್ಬೋದು. ಆದರೆ ಕುಂಟೆ ಅಂದರೆ ಆಗ ತುಣ್ದು ಬಿಡ್ತಿದ್ದೋ, ಈಗ ಒಂದು ಸ್ವಲ್ಪ ಏನಿಲ್ಲ ಹಸಿನಲ್ಲಿ ಹೊಡಿಬೋದು ಅಂತ ಹೇಳ್ತೀನಿ. ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಯಾವ ರೀತಿ ಮಗ್ಗು ಹೊಡೆದೈತೆ ಅಂತ ತೋರಿಸ್ತೀನಿ ಬನ್ನಿ. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಈ ರೀತಿ ಸ್ವಲ್ಪ ಅಲೆ ಕರ್ಗೆ ಎಲ್ಲ ಕೊನೆರೆಲ್ಲ ಬಂದೈತೆ. ನೀವು ನೋಡ್ತಾ ಇರ್ಬೋದು, ಈ ಮಧ್ಯೆ ಸಾಲಲ್ಲಿ ಜಾಸ್ತಿ ಕಳೆ ಬಂದೈತೆ. ಅದೇ ಈ ಡ್ರಿಪ್ ಆಗಿರತ್ತೆ ಅಂದ್ರೆ ಅಷ್ಟು ಬಂದಿಲ್ಲ. ಆಮೇಲೆ ಏನಪ್ಪ ಅಂದರೆ ನಾವು ಡ್ರಿಪ್ ಆದಮೇಲೆ ಮಳೆನೇ ಹಿಡ್ಕತು, ಮಳೆಯಿಂದ ಈ ರೀತಿ ಎಲ್ಲ ತಾವು ಕಳೆ ತಿರ್ಗಾ ಬರೋಕ್ಕೆ ಆಯಿತು. ಏನಿಲ್ಲ, ನೀರು ಹಾಯ್ಸೋಕೆ ಅನುಕೂಲ ಆಯ್ತದೆ. ನೋಡಿ ಯಾವ ರೀತಿ ಎಲ್ಲ ಮಗ್ಗು ಹೊಡೆದೈತೆ ನೀವು ನೋಡ್ತಾ ಇರ್ಬೋದು. ಎಲ್ಲವೂ ಅಲೆ ಸೊಸಿ ಮಗ್ಗು ಹೊಡೆದೈತೆ. ಇನ್ನೆಲ್ಲೋ ಒಂದೊಂದು ಹೂವು, ಎಲ್ಲೋ ಒಂದು 3 ಬಕೆಟಷ್ಟು ಹೂ ಸಿಕ್ಕಿದ್ದೋ. ನೀವು ನೋಡ್ತಾ ಇರ್ಬೋದು ಎಲ್ಲ ಈಗ ಮೊಗ್ಗು, ಕಾಯಿ ಮೊಗ್ಗು ಎಲ್ಲವ ಎಲ್ಲೋ ಒಂದೊಂದು ಸ್ವಲ್ಪ ಅಳ್ತವೆ ಇನ್ನೊಂದು ದಿನ ಬಿಟ್ಕೊಂಡ್ರೆ. ಈ ರೀತಿ ನೀವು ಮಾಡಿಕೊಂಡ್ರೆ ಆರಾಮಾಗಿ ಸ್ವಲ್ಪ ನೀರು ಹಾಯ್ಸೋ ತೊಂದರೆ ಇರೋಲ್ಲ. ಡ್ರಿಪ್ ಮಾಡ್ದಾದ್ಮೇಲೆ ಅದರಿಂದ ಈ ರೀತಿ ಇರ್ಬೋದು. ಕಳೆ ಗಿಳೆ ಕೀಳಿಸ್ಬೇಕು ಅಂದರೆ ಒಂದು ಟೈಮ್ ಕಳೆ ಕೀಳಿಸ್ಕೊಂಡ್ರೆ ಇನ್ನು ಮಳೆ ಅಂಗಳದಲ್ಲೆಲ್ಲ ಜಾಸ್ತಿ ಕಳೆ ಬರೋಲ್ಲ, ಒಳಗೆ ಕಳೆ ಬರ್ತದೆ, ಆಗ ನೋಡ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದರೆ ನೀವು ಈ ರೀತಿ ಮಾಡ್ಬೇಕಾದ್ರೆ ಒಸಿ ಎಲ್ಲನೂ ಸ್ವಲ್ಪ ಹೂವಿನ ಗಿಡ ಬಗ್ಗೆ ತಿಳ್ಕೊಂಡು ಮಾಡಿ. ಆಮೇಲೆ ಈಗ ಇನ್ನೊಂದು ಸ್ಟೆಪ್ ನೋಡಿ, ಈಗ ಆಲೇ ಎಲ್ಲ ಆಗಿ ಕ್ಲೀನಾಗಿ ಆಲೇ ಮಗ್ಗೆಲ್ಲ ಹೋಗಿ ಮಗ್ಗೆಲ್ಲ ಹೂವಾಗಿ ಆಲೇ ಒಂದು 3-4 ಕುಯ್ಲು ಆದಮೇಲೆ ಈ ರೀತಿ ಬಂದೈತೆ ಹೂವಿನ ಗಿಡ. ಇನ್ನೇನೇನು ಒಂದು 2 ಕುಯ್ಲು ಆದಮೇಲೆ ಖಾಲಿ ಆಯ್ತದೆ. ಎಲ್ಲ ಒಂದೇ ದಪ್ಪ, ಎರಡೇ ದಪ್ಪಕ್ಕೆ ಜಾಸ್ತಿ, ಮೂರನೇ ದಪ್ಪಕ್ಕೆ ಫುಲ್ಲು ಲಾಸ್ಟ್ನೇ ಕುಯ್ಲು ಇಷ್ಟು ಜಾಸ್ತಿ ಸಿಗೋದು ಅನ್ಕೋಬೋದು. ನೆಕ್ಸ್ಟ್ ಇನ್ನೊಂದು ಕುಯ್ಲು ಸಿಗ್ಬೋದೇನೋ, ಆಮೇಲೆ ಎಲ್ಲ ಕೂಳಿ ಆಗೋಯ್ತದೆ. ಒಂದು ಸ್ವಲ್ಪ ಸ್ವಲ್ಪ ಹೂ ಸಿಗೋಕ್ಕೆ ಸ್ಟಾರ್ಟ್ ಆಯ್ತದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಹೂ ಹೊಡೆದೈತೆ ಅಂತ. ಫುಲ್ಲು ಎಲ್ಲ ಅಮ್ಕೈಸ್ ಬಂದ್ಬಿಟ್ಟೈತೆ. ಈಗ ಏನಾರು ಸೀಸನ್ ಇದ್ದಿದ್ದರೆ ಒಳ್ಳೆ ದುಡ್ಡಾಯ್ತಿತ್ತು. ಏನಪ್ಪ ಅಂದರೆ ರೈತರಿಗೆ ಹೂ ಬೆಳೆದ್ರೆ ಅವ್ರು ಹೆಂಗೆ ಬೆಳೀಲಿ, ಅದು ರೋಗ ಬಗ್ದೇ ಚೆನ್ನಾಗಿ ಮಳೆ ಗಿಳೆ ಸಿಗ್ದೇ ಸತ್ತೋಗ್ದೇ ಕ್ಲೀನಾಗಿ ಸುಮಾರಾಗಿ ಬಂದರೆ ಅದು ಯಾವಾಗಲೂ ಒಂದು ಟೈಮ್ ರೇಟಾರು ಆಗಿ ಖರ್ಚಿನ ದುಡ್ಡಂತೂ ಆಗೇ ಆಯ್ತದೆ. ಅದರಿಂದ ಹೂ ಬೆಳೆಯೋಕ್ಕೆ ಯಾರೂ ಅಷ್ಟೊಂದು ಇದು ಮಾಡಲ್ಲ, ಬೆಳಿಬೇಕು ಅನಿಸುತ್ತೆ ಅಂತ ಹೇಳ್ಬೋದು. ನೀವು ಏನೇ ಮಾಡಬೇಕು ಅಂದ್ರೂ ಎಲ್ಲ ಅಂದರೆ ಈಗ ರೈಟ್ ಬಿದ್ದೋಯ್ತು, ರೈಟ್ ಬಿದ್ದೋಯ್ತು ಅಂದರೆ ನೀವು ಸುಮ್ಮನಾಗೋದಲ್ಲ, ಅದೆಲ್ಲ ಬೆಳಿಬೇಕು ಹೂವು. ಹೂವು ರೈಟ್ ಒಂದು ಟೈಮ್ ಇರ್ತದೆ, ಒಂದು ಟೈಮ್ ಇರೋಲ್ಲ. ಅದರಿಂದ ಲಾಸ್ ಆಯಿತು ಅಂದ್ಬಿಟ್ಟು ಬಿಟ್ಬಿಡೋದಲ್ಲ, ಬೆಳೀಬೇಕು ಅಂತ ಹೇಳ್ತೀನಿ. ಈ ವಿಡಿಯೋ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸು.